ಹತ್ರ ಬಂದ್ರೆ ಎಲ್ರು.
ಏ ಕಳ್ಳ.
ಬಾ.
Hello everyone, ನಾವು welcome back to Kruthi's YouTube channel. And ಶೃಂಗೇರಿಗೆ ಹೋಗಿರೋ ಅಂಥ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಶೃಂಗೇರಿಯಲ್ಲಿ ಅಕ್ಷರಾಭ್ಯಾಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದು ಉಡುಪಿಯಲ್ಲಿರುವಂತಹ ಶ್ರೀಕೃಷ್ಣ ಮಠಕ್ಕೆ.
ರೂಮಿಗೆ ಬಂದು ಚೆಕ್ಔಟ್ ಮಾಡಿ.
ಆ್ಯಂಡ್ ಅಲ್ಲಿ ಕೂಡ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಒಳ್ಳೆ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಆ್ಯಂಡ್ ಅಲ್ಲಿ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಟಾಯ್ಸ್ ಎಲ್ಲ ಇಟ್ಟರು. ಮಕ್ಕಳು ಬಿಡ್ತಾರಾ, ಅದು ಬೇಕು ಇದು ಬೇಕು ಅಂತಿದ್ರು. ಅವ್ರ ದೊಡ್ಡಪ್ಪ ಎಲ್ಲರಿಗೂ ಒಂದು ಚಿಕ್ಕ ಪುಟ್ಟ ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು, ಆ್ಯಂಡ್ ಅಲ್ಲಿ ಬಂದು ಸ್ವಲ್ಪ ತುಂಬಾ ಬಿಸಿಲು ಸೆಕೆ ಇತ್ತು. ಸೊ ಎಲ್ಲ ಮಜ್ಜಿಗೆ ಕುಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಹೊರಟ್ವಿ, ಜರ್ನಿನ ಶುರು ಮಾಡಿದ್ವಿ. ಆ್ಯಂಡ್ ಅಲ್ಲಿ ಕೂಡ ಶ್ರೀಕೃಷ್ಣ ಮಠ ಅಂತೂ ತುಂಬಾ ದೊಡ್ಡ ದೇವಸ್ಥಾನ, ಬಟ್ ಜನ ಇರಲಿಲ್ಲ ಅವತ್ತು. ಸೊ ಹಂಗಾಗಿ ಬೇಗ ದರ್ಶನ ಆಯಿತು, ನಮ್ಮ ಲಕ್ ಅನ್ಕೋಬೋದು. ಆ್ಯಂಡ್ ನೋಡಿ, ನಮ್ಮ ಪುಟಾಣಿಗೆ ಈ ಥರ ಆಟ ಸಾಮಾನ್ಸ್ ಎಲ್ಲ ಕೊಡಿಸ್ದಾಗ ಎಷ್ಟು ಖುಷಿ ಆಗ್ಬಿಡುತ್ತೆ. ಆ್ಯಂಡ್ ಮಕ್ಕಳು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಮಗಾದರೂ ಬಿಸಿಲು ಸೆಕೆ ಅಪ್ಪ ಅಂತ ಅಂದ್ಕೊಳ್ತಿದ್ವಿ, ಬಟ್ ಮಕ್ಕಳು ಮಾತ್ರ ಆರಾಮಾಗಿದ್ರು ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಓಡಾಡಿಕೊಂಡು. ಆ್ಯಂಡ್ ನಾವು ಹೋಗಿದ್ದ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಸೆಕೆ ಇತ್ತು. ಆ್ಯಂಡ್ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ನಾವು ಮತ್ತೆ ಜರ್ನಿನ ಶುರು ಮಾಡಿದ್ವಿ. ಆ್ಯಂಡ್ ಅಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿ ನಾವು ಹೋಗ್ಬೇಕಾಗಿದ್ದಿದ್ದು ಮಲ್ಪೆ ಬೀಚ್ಗೆ. ಆ್ಯಂಡ್ ನಾವು ಈವ್ನಿಂಗ್ ಟೈಮ್ಗೆ ಮಲ್ಪೆ ಬೀಚ್ಗೆ ಹೋದ್ವಿ. ಫಸ್ಟ್ ನಾವು ಅಲ್ಲಿ ಸ್ಟೇ ಮಾಡೋದಕ್ಕೆ ಅಂತ ರೂಮ್ ಹುಡುಕಿ ರೂಮಲ್ಲಿ ಸ್ಟೇ ಮಾಡಿ ನಾವು ಮಲ್ಪೆ ಬೀಚ್ಗೆ ಹೋದ್ವಿ. ನಿಯರ್ ಮಲ್ಪೆ ಬೀಚ್ ಹತ್ರನೇ ನಾವು ರೂಮ್ ಮಾಡಿದ್ವಿ. ಸೊ ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್. ಆ್ಯಂಡ್ ಅಲ್ಲೇ ರೂಮಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲರೂ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಬೀಚ್ ಹತ್ರ ಹೋಗೋಣ ಅಂತ ಎಲ್ಲರೂ ರೆಡಿ ಆಗ್ತಿದ್ವಿ. ಆ್ಯಂಡ್ ನಮ್ಮ ಫೇವ್ರೆಟ್ ಪಾರ್ಟ್ ಅಂದರೆ ಈ ಬೀಚ್. ಬೀಚ್ಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. And this is my first beach experience ಅಂತ ಹೇಳ್ಬೋದು, ನನಗಾಗಿರಲಿ ನನ್ನ ಮಗಳಿಗಾಗಿರಲಿ. ಆ್ಯಂಡ್ ನಮ್ಮ ಚಿಕ್ಕ ಪಾಪು ಇರಲಿಲ್ಲ. ನನಗೆ ನನ್ನ ಚಿಕ್ಕ ಪಾಪುನ್ನು ಬೀಚಲ್ಲಿ ಆಡಿಸ್ಬೇಕು ಅಂತ ಇತ್ತು, ಬಟ್ ಅವಳು ಮಲಗಿಬಿಟ್ಟಿದ್ಲು. ಆ್ಯಂಡ್ ನಾವು ಬೀಚ್ ಹತ್ರ ರೀಚ್ ಆದ್ವಿ ಒಂದು four o'clock four thirty ಆ ಟೈಮ್ಗೆ. ಆ್ಯಂಡ್ ಬೀಚ್ ಮಾತ್ರ ತುಂಬಾ ಚೆನ್ನಾಗಿತ್ತು, ದೊಡ್ಡ ಬೀಚ್. ಆ್ಯಂಡ್ ಬಟ್ ಜನ ಜಾಸ್ತಿ ಇದ್ದರು, ಬಟ್ ಅಂದರೂ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈವ್ನಿಂಗ್ ಟೈಮ್ ಹೋಗಿರೋದ್ರಿಂದ ಇನ್ನೂ ಚೆನ್ನಾಗಿತ್ತು. ನಾವು ಮೊದಲಿಗೆ ಒಂದೆರಡು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಫಸ್ಟ್ ಮಾಡ್ಕೊಂಬಿಟ್ವಿ. ಮತ್ತು ನೀರಲ್ಲಿ ಆಡೋಕ್ಕೆ ಇಳಿದ್ಬಿಟ್ರೆ ಮೊಬೈಲೆಲ್ಲ ತಗೊಳಕ್ಕಾಗಲ್ಲ ಅಂತ ಕೊನೆಯಲ್ಲೇ ಫಸ್ಟ್ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಫಸ್ಟ್ ಬೀಚ್ ಎಕ್ಸ್ಪೀರಿಯನ್ಸ್ ಬೇರೆ, ಮಕ್ಕಳು ಬೇರೆ ಇದ್ರಲ್ಲ, ಮಕ್ಕಳು ಕೂಡ ತುಂಬ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು.
ಅವ್ರಿಗೆ ಆ ಮಣ್ಣಲ್ಲಿ ನೀರಲ್ಲಿ ಆಡೋದು ಸಿಕ್ಕಾಪಟ್ಟೆ ಮಜಾ ಇತ್ತು. ನಾವು ಕೂಡ ಅಷ್ಟೇ ಕೆಲವೊಂದು ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಯಾವ್ಯಾವ ಥರ ಚೆನ್ನಾಗಿರುತ್ತೆ ಅಂತೆಲ್ಲ ಕ್ಲಿಕ್ ಮಾಡಿಕೊಂಡು ತೊಗೊಂಡ್ವಿ. ಆ್ಯಂಡ್ ಚೆನ್ನಾಗಿತ್ತು. ಆ್ಯಂಡ್ ಫಸ್ಟ್ ಬೀಚ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಏನೋ ಒಂಥರ ಡಿಫ್ರೆಂಟ್ ಫೀಲ್, ಚೆನ್ನಾಗಿ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ಬೀಚು ಕೂಡ ಅಷ್ಟೇ ತುಂಬಾ ದೊಡ್ಡದು. ಅಲ್ಲಿ ತುಂಬ ಜನ ಒಳಗಡೆನೂ ಬಿಡೋಕೆ ಬಿಡ್ತಿರಲಿಲ್ಲ, ಯಾವುದೋ ಒಂದು ಸೈಡಲ್ಲಿ ಮಾತ್ರ ಬಿಡ್ತಿದ್ರು ಜನಗಳನ್ನೆಲ್ಲ. ಸುಮ್ಮನೆ ಸೇಫ್ಟಿ ಪರ್ಪಸ್ಗೆ ತುಂಬಾ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇದ್ದರು. ಸೊ ಫೈನ್ ಅಂದರು, ಬಿಟ್ಟರು ಆಡೋದಕ್ಕೆ. ಆ್ಯಂಡ್ ಇನ್ನೂ ತುಂಬ ಅಲ್ಲಿ ಗೇಮ್ಸ್ ಎಲ್ಲ ಇತ್ತು, ಬಟ್ ನಾವು ಇಲ್ಲಿ ಏನೂ ಗೇಮ್ಸ್ ಎಲ್ಲ ಆಡಲಿಲ್ಲ, ಮಕ್ಕಳೆಲ್ಲ ಇದ್ರಲ್ವ ಹಂಗಾಗಿ. ಆ್ಯಂಡ್ ಅಲ್ಲೇ ನೀರಲ್ಲೇ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಡಿಕೊಂಡು ಇದ್ವಿ. ಒಂದು ಅಲ್ಲೇ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ನಾವಂತೂ ಸ್ವಲ್ಪ ಒಳಗಡೆಗೆ ಹೋಗಿ ಚೆನ್ನಾಗೆ ಮಜಾನೇ ಮಾಡಿದ್ವಿ ಅಂತ ಹೇಳ್ಬೋದು. ಮಕ್ಕಳು ಕೂಡ ಆ್ಯಕ್ಚುಲಿ ಇಲ್ಲಿಗೆ ಮಕ್ಳನ್ನ ಕರ್ಕೊಂಡು ಹೋಗಿರೋದ್ರಿಂದ ಇನ್ನೂ ಮಜಾ ಚೆನ್ನಾಗಿದೆ. ಪಾಪ ಅವರು ಅಷ್ಟೇ ಚೆನ್ನಾಗಿ ಆಡಿಕೊಂಡ್ರು ಆ ಮಣ್ಣಲ್ಲಿ ನೀರಲ್ಲಿ ಅಷ್ಟೇ. ನಮ್ಮ ದೊಡ್ಡಮ್ಮನೂ ಅಷ್ಟೇ ಫುಲ್ ಖುಷಿ ಖುಷಿಯಾಗಿ ಆಡಿಕೊಂಡ್ರು. ಆ್ಯಂಡ್ ನಮ್ಗೆ ಹೇಳ್ಬೇಕಾ, ಎಲ್ಲಾದರೂ ಹೋಗಿದ್ದೀವಿ ಅಂದರೆ ಎಂಜಾಯ್ ಮಾಡೋದಕ್ಕಿಂತ ಜಾಸ್ತಿ ಫೋಟೋಸ್ ವೀಡಿಯೋಸ್ ಅಂತ ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ಆದಷ್ಟು ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ್ಯಂಡ್ ಏನೇನೋ ಟ್ರೈ ಮಾಡಿದ್ವಿ, ಏನೇನೋ ಮಾಡೋಣ ಕ್ರಿಯೇಟಿವ್ ಆಗಿ ಅಂತ ಹೇಳಿಬಿಟ್ಟು ಏನೇನೋ ಕಿರ್ಚೋದಂತೆ, ಜಂಪ್ ಮಾಡೋದಂತೆ ಏನೇನೋ ಮಾಡಿಕೊಂಡು ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಚೆನ್ನಾಗಿತ್ತು ಒಂಥರ ಬೀಚ್ ಎಕ್ಸ್ಪೀರಿಯನ್ಸ್. ನಾವು ಏನಾದರೂ ಟ್ರಿಪ್ಸ್ ಹೋಗಬೇಕು ಅಂದರೆ ಈ ಥರ ಬೀಚಸ್ ಹತ್ರ ಹೋಗಬೇಕು, ಅದೇ ಮಜಾ ಇರೋದು. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು ಬೀಚ್ ಎಕ್ಸ್ಪೀರಿಯನ್ಸ್ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಆದಷ್ಟು ಬೇಗ ಹೋಗಬೇಕು ಅಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿತ್ತು. ನಮ್ಮ ಟ್ರಿಪ್ಪಲ್ಲಿ ನನ್ನ ಫೇವ್ರೆಟ್ ಪಾರ್ಟ್ ಇದು ಈ ಬೀಚಲ್ಲಿ ಮಾಡಿದ್ದು. ಆ್ಯಂಡ್ ಮತ್ತು ಬಸ್ಸಲ್ಲಿ ಕೂಡ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಅದಕ್ಕಿಂತ ಜಾಸ್ತಿ ಬೀಚಲ್ಲಿ ಸಿಕ್ಕಾಪಟ್ಟೆ ಮಜಾ ಇತ್ತು. ನಿಮಗೆ ಈ ಥರ ನೆಕ್ಸ್ಟ್ ಟೈಮ್ ಬೀಚಿಗೆ ಹೋದರೆ ಜನ ಜಾಸ್ತಿ ಇಲ್ಲದೆ ಇರೋ ಹತ್ರ ಹೋಗಬೇಕು, ಚೆನ್ನಾಗಿರುತ್ತೆ, ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಕೆಲವೊಂದು ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಖುಷಿ ಆಯಿತು ಹೋಗಿ ಅಷ್ಟು ದೂರ ಹೋಗಿ ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಲ್ಲ ಅಂತ ಖುಷಿ ಆಯಿತು. ಆ್ಯಂಡ್ ಬ್ಯಾಕ್ಗ್ರೌಂಡ್ ನೋಡಿ ಏನು ಮಸ್ತ್ ಕಾಣ್ತಿದೆ ಅಲ್ವಾ. ನನಗೂ ಈ ಥರ ಬೋಟಲ್ಲೆಲ್ಲ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇದೆ. ನೋಡೋಣ ನೆಕ್ಸ್ಟ್ ಪ್ಲ್ಯಾನ್ ಮಾಡೋಣ.
ಆ್ಯಂಡ್ ಅಲ್ಲೆಲ್ಲ.
ಚೆನ್ನಾಗಿ ಮಸ್ತಾಗಿ ಎಂಜಾಯ್ ಮಾಡಿಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾವು ಲಾಸ್ಟಲ್ಲಿ ಕೂಡ ಅಷ್ಟೇ ಸೂರ್ಯ ಮುಳುಗೋ ಟೈಮಲ್ಲಿ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ನೈಟ್ ಆಚೆ ಊಟಕ್ಕೆ ಬಂದ್ವಿ. ಆ್ಯಂಡ್ ಅವತ್ತಿನ ದಿನಾನೇ ನಮ್ಮ ಅಣ್ಣನ ಮಗಳು ಜಿಶಿದು ಬರ್ತಡೇ ಇತ್ತು. ಅಲ್ಲೇ ಹೋಟೆಲಲ್ಲೇ ಊಟ ಮಾಡಿಕೊಂಡು ಕೇಕ್ ಎಲ್ಲ ಕಟ್ ಮಾಡಿಕೊಂಡು ನೈಟ್ ರೂಮಲ್ಲೇ ಸ್ಟೇ ಆದ್ವಿ. ಆ್ಯಂಡ್ ಆವತ್ತು ಊಟನೂ ಅಷ್ಟೇ ಲೈಟಾಗೆಲ್ಲ ಸಾಕಾಗ್ಬಿಟ್ಟಿತ್ತು. ಅಲ್ಲೆಲ್ಲ ಬಿಸಿಲಲ್ಲೆಲ್ಲ ಜರ್ನಿ, ನೀರಲ್ಲೆಲ್ಲ ಆಡಿ ಆ್ಯಂಡ್ ಬೇಗ ಊಟ ಮಾಡಿಕೊಂಡು ನಮ್ಮ ಪಾಪುನೂ ಅಷ್ಟೇ ಸ್ವಲ್ಪ ಕ್ರ್ಯಾಂಕಿ ಮಾಡ್ತಿದ್ಲು. ಹಗಲೆಲ್ಲ ಈ ಬಿಸಿಲು ಸೆಕೆ ಒಂದು ಸ್ವಲ್ಪ ಅವಳಿಗೂ ಜರ್ನಿ ಎಲ್ಲ ಹೀಟ್ ಆಗಿಬಿಟ್ಟು ಸ್ವಲ್ಪ ಕ್ರ್ಯಾಂಕಿ ಎಲ್ಲ ಮಾಡ್ತಿದ್ದು. ಸಮಾಧಾನ ಮಾಡಿಕೊಂಡು ಆರಾಮಾಗಿ ರೆಸ್ಟ್ ಮಾಡಿ and next day vlog continue ಮಾಡಿದೆ. ಆ್ಯಂಡ್ ನಾವು ಅವತ್ತು ಧರ್ಮಸ್ಥಳಕ್ಕೆ ಹೋಗಬೇಕಾಗಿತ್ತು. ನಾವಿದ್ದಿದ್ದು ಮಲ್ಪೆ ಬೀಚ್ ಹತ್ರ ರೂಮ್ ಮಾಡಿದ್ದಿದ್ದು. ಅಲ್ಲಿಂದ ಧರ್ಮಸ್ಥಳಕ್ಕೆ ಬರೋಕ್ಕೆ ಟೂ ಅವರ್ಸ್ ಬೇಕಿತ್ತು. ಹಂಗಾಗಿ ಫೋರ್ ತರ್ಟಿ ಫೈವ್ಗೆಲ್ಲ ನಾವು ರೂಮ್ ಚೆಕ್ಔಟ್ ಮಾಡಿ ಧರ್ಮಸ್ಥಳ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅಲ್ಲಿ ಬಂದು ನಾವು ಬೇರೆ ಮಕ್ಕಳಿಗೆ ಮುಡಿ ಕೊಡಬೇಕಾಗಿತ್ತು. ಸೊ ಹಂಗಾಗಿ ಇಬ್ಬರು ಮಕ್ಳಿಗೂ ಮುಡಿ ಕೊಡಬೇಕಿತ್ತು, ನಮ್ಮ ಅಣ್ಣನ ಮಗಳಿಗೂ ಕೊಡಬೇಕಾಗಿತ್ತು. ಹಂಗಾಗಿ ಬೇಗನೆ ದೇವಸ್ಥಾನಕ್ಕೆ ರೀಚ್ ಆದ್ವಿ.
ಅಜ್ಜಿ ಎಷ್ಟು ಬೆಳ್ಳಗೆ ಕಾಣ್ತಿದೆ.
ನಾವು ಮೇಲೆ ಊಟಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಇತ್ತು ಅಲ್ಲಿ ಊಟದ್ದು, ಕ್ಲೀನ್ನೆಸ್ ಆಗಲಿ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ಆ್ಯಂಡ್ ಮೇಲೆ ನೋಡಿ ಎಷ್ಟೊಂದು ಬೆಳಕು ಬರ್ತಿದೆ, ವಿಡಿಯೋ ಎಷ್ಟೊಂದು ಕ್ಲಾರಿಟಿ ಇದೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು ಅಲ್ಲಿ ಊಟದ್ದು ಪ್ಲೇಸ್ ಅಂತೂ. ಎಲ್ಲ ಅಲ್ಲಿ ಟೇಬಲ್ಸ್ ಎಲ್ಲ ಹಾಕಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿ ಒಂದು ಮಧ್ಯಾಹ್ನ ಒಂದು ಲೆವೆನ್ ತರ್ಟಿ ಹಂಗೆ ಬ್ರೇಕ್ ಊಟನೇ ಮಾಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಗಂಟೆ ಗಣಪತಿ ದೇವಸ್ಥಾನಕ್ಕೆ.
ಅಬ್ಬ ಅಮ್ಮಮ್ಮಮ್ಮ, ಅಮ್ಮಗ್ ತಕ್ಕನಾದ ಮಗಳು.
ಆ್ಯಂಡ್ ಇಲ್ಲಿ ಗಂಟೆ ಗಣಪತಿ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಹೋಗಿದ್ದು. ಆಚೆನೇ ದೇವಸ್ ದೇವರಿದ್ದಾರೆ, ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಅಲ್ಲೇನಾದರೂ ಹರಕೆ ಕಟ್ಕೊಂಡು ಬಂದರೆ, ಗಂಟೆ ಕಟ್ಟಿ ಬಂದರೆ ಅದಾಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಎಲ್ಲ ಇನ್ನೂ ಎಲ್ಲ ಏನೋ ಪೂಜೆ ಎಲ್ಲ ನಡೀತಿತ್ತು. ಸೊ ಅಲ್ಲಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬಂದು ಮನಸ್ಫೂರ್ತಿಯಾಗಿ ದೇವರನ್ನು ಕೇಳಿಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ತುಂಬಾ ನೆರಳು ಎಲ್ಲ ತುಂಬ ಚೆನ್ನಾಗಿತ್ತು.
ಈ ಕಡೆ ಬಾ, ಪೋಸ್ ಕೊಡ್ ಬಾ.
ಮಂಜುನಾಥ ಸ್ವಾಮಿಗೆ ಇವತ್ತು ಅಲಂಕಾರ ಮಾಡಿರಲ್ಲ. ಅಬ್ಬಬ್ಬಬ್ಬಬ್ಬಬ್ಬ
ಇನ್ನೊಂದು ಎರಡು ತಗೊಂಬರ್ಬೇಕು ಸೌತೆಕಾಯಿ.
ಅಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ.
ಇಲ್ಲಿ
ಅಲ್ಲಿ ಬಂದಿದ ತಕ್ಷಣ ಸ್ಮೆಲ್ ಬಂತು ಸೌತೆಕಾಯಿ.
ಅಡ್ಡಿ D
ಮತ್ತೆ ಬೇಗ ಬೇಗ ಕೊಟ್ಬಿಡಲ್ಲ.
ಅಡಿ D D D D D.
ಗಂಟೆ ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಆ್ಯಂಡ್ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ದೇವಸ್ಥಾನ ಕ್ಲೋಸ್ ಆಗತ್ತೆ ಅನ್ನೋ ಟೈಮ್ಗೆ ನಾವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ಹಾಗಾಗಿ ನಮಗೆ ಅಲ್ಲಿ ಕೂಡ ಅಷ್ಟೇ ಬೇಗನೆ ದರ್ಶನ ಆಯಿತು ಅಂತ ಹೇಳ್ಬೋದು. ನನಗಂತೂ ಇನ್ನೂ ಬೇಗ ಆಯಿತು. ಚಿಕ್ಕ ಪಾಪು ಒಂದು ವರ್ಷದ ಒಳಗಡೆ ಮಕ್ಕಳಿಗೆ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಬಿಡ್ತಾರೆ ಎಲ್ಲ ಕಡೆನೂ ಅಷ್ಟೇ. ಸೊ ಹಂಗಾಗಿ ನನಗೆ ಅಲ್ಲಿ ಧರ್ಮಸ್ಥಳದಲ್ಲೂ ಬೇಗ ದರ್ಶನ ಆಯಿತು, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲೂ ಅಷ್ಟೇ ಬೇಗನೆ ದರ್ಶನ ಆಯಿತು. ಬಂದು ನಾನು ಆಚೆ ಕುತ್ಕೊಂಡಿದ್ದೆ. ಆ್ಯಂಡ್ ಎಲ್ಲರಿಗೂ ಅಷ್ಟೇ ಬೇಗನೆ ದರ್ಶನ ಆಯಿತು. ಆ್ಯಂಡ್ ನಾನು ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ರೂ ನಾನು ಬಂದಿದ್ದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಎಲ್ಲರೂ ಆಚೆ ಬಂದುಬಿಟ್ರು. ಸೊ ಎಲ್ಲರಿಗೂ ಅಷ್ಟೇ ಬೇಗನೆ ದರ್ಶನ ಆಯಿತು. Because ನಾವು ಇನ್ನೇನು ಕ್ಲೋಸ್ ಮಾಡೋ ಟೈಮ್ಗೆ ಹೋಗಿರೋದ್ರಿಂದ ಅನಿಸುತ್ತೆ. ಜನ ಅಂತೂ ತುಂಬಾ ಇದ್ದರು, ಅಂದರೂ ಬೇಗ ಬೇಗ ಬಿಟ್ಬಿಟ್ರು, ಒಳ್ಳೆ ದರ್ಶನ ಆಯಿತು. ಆ್ಯಂಡ್ ಧರ್ಮಸ್ಥಳದಲ್ಲಿ ಮಕ್ಕಳಿಗೆಲ್ಲ ಗುಂಡೆಲ್ಲ ಮಾಡಿಸ್ಕೊಂಡು ಬಂದಮೇಲೆ ಕೆಲವೊಂದು ಪಿಕ್ಸ್ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಗುಂಡುಗಳು. ಸೊ ಹಂಗಾಗಿ ಕೆಲವೊಂದು ಪಿಕ್ಸ್ ಕೂಡ ತಗೊಂಡಿದ್ದೆ.
ಆ್ಯಂಡ್ ಯಾವಾಗಲೂ ಕೂದಲಲ್ಲಿ ನೋಡ್ತೀವಿ.
ಬಟ್ ಗುಂಡಲ್ಲಿ ಗುಂಡು ಮಾಡಿಸಿದಾಗ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಫ್ಯೂಚರಲ್ಲಿ ಅವ್ರು ನೋಡ್ಕೊಂಡಾಗ ಅವ್ರು ಎಷ್ಟು ಖುಷಿ ಪಡ್ತಾರೆ. ಸೊ ಹಂಗಾಗಿ ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡಿದ್ದೆ ಮೆಮೊರೀಸ್ಗಾಗಿ. ಆ್ಯಂಡ್ ಇದು ನೋಡಿ, ಇದು ಅಜ್ಜಿ ಮೊಮ್ಮಗಳು ಎಷ್ಟು ಚೆನ್ನಾಗಿದ್ದಾರೆ. ಆ್ಯಂಡ್ ಇದಾಗಿತ್ತು ನಮ್ಮ ಶೃಂಗೇರಿಯ ಟ್ರಿಪ್ ಆ್ಯಂಡ್ ನೈಸ್ ಮೆಮೊರೀಸ್ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲೆಲ್ಲ ಮುಗಿಸ್ಕೊಂಬಂದು ನೈಟ್ ಟೆನ್ ತರ್ಟಿ ಲೆವೆನ್ಗೆ ಮನೆ ರೀಚ್ ಆದ್ವಿ. ಮನೆಗೆ ರೀಚ್ ಆಗಿ ಚೆನ್ನಾಗಿ ಫ್ರೆಶಪ್ ಆಗಿ ಮಲಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನಮ್ಮ ಅಮ್ಮನ ಮನೆಗೆ ಹೋಗಿದ್ವಿ. ಆ್ಯಂಡ್ ನಮ್ಮ ಮನೆಯವರು ಹಾಗೂ ಮಹೇಶ್ ಅಣ್ಣ ನಮ್ಮ ಅಮ್ಮನ ಮನೆ ಕಡೆ ಹೋಗ್ತಿದ್ರು ಕೆಲಸದ ಮೇಲೆ. ಸೊ ಹಂಗಾಗಿ ನಾವು ಕೂಡ ಅವ್ರ ಜೊತೆ ಹೋಗಿದ್ವಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ.
ನೀನ್ ನೋಡ್ಬೇಡ.
ಚಾರು ಆ ಕಡೆ ಹೋಗು, ಚಾರು ಆ ಕಡೆ ನೀನ್ ನೋಡ್ಬೇಡ. ಚಾರು ಏನ್ ಮಾಡ್ತಾಳೆ ನೋಡೋಣ. ಚಾರು ನೀನ್ ಆ ಕಡೆನೇ ಇರು, ಪಾಪು ಏನ್ ಮಾಡ್ತಾಳೆ ನೋಡೋಣ. ಆ ಕಡೆ ತಿರುಗು, ಆ ಕಡೆ ತಿರುಗು ನೀನು, ಪಾಪು ಕಡೆ ನೋಡ್ಬೇಡ. ಏ ಆ ಕಡೆ ನೋಡು ಚಾರು ಏನ್ ಮಾಡ್ತಾಳೆ ನೋಡೋಣ. ಆ ಕಡೆ ನೋಡು. ಏನಮ್ಮ ದೊಡ್ಡ ತಂದ್ಬಿಟ್ಟಿದ್ದೀರಾ?
ಸಾವಿರ ರೂಪಾಯಿ ಅಂದ್ರು ಅದು.
ಓ
ಅದು ಪಾಪ ಕ್ರೀಮು.
ಹೌದು, ಮೂರು ತಂದ್ರ.
ಮುಗೀತನಾ? ಮತ್ತೆ ಪ್ಯಾರಾಸ್ ನಾನು
ಇದೇನಾ ಟೆಡ್ಡಿ ಬೇರು?
ಹ್ಮ್
ಬೆಳಗಾತಾರ?
ಪರ್ವ
ಅಜಯ್, ಚಲೋ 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 ಚಲೋ. ಆಯ್ತು, ಹೊಟ್ಟೆ ಮೇಲೆ.
ಬೇಕಾ ಇನ್ನೊಂದು? ನೀನ್ ಕುಡಿ ಬ್ರದರ್ ಇದನ್ನ.
ನಾನು ಕುಡಿತೀನಿ, ಅವಳು ಅಲ್ಲಿ ಚೆಲ್ತದೆ, ಅಲ್ಲಿ ಚೆಲ್ತಾನೆ ಅವಳಿಗೆ.
ಅದು ಬಿಡು ನೀನು, ನೀನ್ ಕುಡಿ, ನಿನ್ ಪಾಡ್ ನೀನು. ನೀನ್ ಕುಡಿ ಫಸ್ಟು, ನೀನ್ ಪಾಡು ನೀನು. ನೀನ್ ಚೆಲ್ಕೊಂಡು ಅವಳ ಮೇಲೆ ಹೇಳ್ತಾನೆ.
ಆ್ಯಂಡ್ ಆಗ ತುಂಬಾ ಬಿಸಿಲು ಇರೋದ್ರಿಂದ ತುಂಬ ಜರ್ನಿ ಮಾಡಿದ್ವಿ, ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟಿತ್ತು. ಎಲ್ಲಿ ಎಳ್ನೀರು ಕೂಡ ಕುಡ್ದಿರಲಿಲ್ಲ. ಸೊ ಹಾಗಾಗಿ ದೇವನಹಳ್ಳಿ ಹತ್ರ ಸ್ವಲ್ಪ ಎಳ್ನೀರೆಲ್ಲ ಕುಟ್ಕೊಂಡು ಹೊರಟ್ವಿ. ಆ್ಯಂಡ್ ಅಲ್ಲಿ ಎಳ್ನೀರು ಕೂಡ ಅಷ್ಟೇ ಗಂಜಿದು ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ನೀರು ತೊಗೊಂಡ್ರೆ ಗಂಜಿ ಇದ್ರೇ ಸಮಾಧಾನ.
ಅಲ್ಲೇ ತಿಂದ್ಬಿಟ್ಟು ಬೇಜಾರಾಗೋಯ್ತು.
ಏನಾಯ್ತು?
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಗುಂಡಾಸ್ ಗುಂಡಾಸ್ ಗುಂಡ್ ಗುಂಡಾಸ್.
ಇಲ್ಲಿಂದ ಬೇಡವ್ರ ಒಂದು ಹತ್ತು ನಿಮಿಷ.
ಹತ್ತು ಹದಿನೈದು ನಿಮಿಷ.
ಎಷ್ಟು ಕಿಲೋಮೀಟರ್ ಅದೇ?
ಪೆರೇಸಂದ್ರನೇ ಆರು ನಿಮಿಷ, ಅಲ್ಲಿಂದ ಆಚೆ ಒಂದು ಆರು ನಿಮಿಷ.
ಕೂದ್ಲಿಲ್ಲ ಕಿತ್ತಕ್ ನೀನು. ಓಹೋ, ಅಬ್ಬು ಆಯ್ತಮ್ಮ,
ಇಲ್ಲೇ ಇಲ್ಲೇ ಬರ್ಬೋದಾಯ್ತಲ್ಲ ಪೆರೇಸಂದ್ರಕ್ಕೆ.
ನಾನು ಅದನ್ನೇ ಹೇಳಿದೆ ನಿನಗೆ, ಪೆರೇಸಂದ್ರಕ್ಕೆ ಬರಕ್ಕೆ ಹೇಳಪ್ಪ ಅಂತ.
ಅಬ್ಬು ಮಾಡ್ದಾ?
ಮಕ್ಕಳು ಬೀಚ್ ಬೀಚ್ ಕನಲ್ಲಿ ಆ ಬಾಗಿಲು ಆ ಕಡೆ ರೈಟ್ ರೈಟ್ನಲ್ಲೇ ಇದೀವಿ ಅಂತ.
ಆ ಆ
ನೀವೇ ಕರ್ಕೊಂಡು ಕೇಳೋದಲ್ವಾ ಅಂತ ಅದಕ್ಕೆ ಹೇಳಿದೆ ನಿನಗೆ. ಈಗ ನೀನು ಪೆರೇಸಂದ್ರ ಕ್ರಾಸ್ ಮಾಡ್ತಕೊಂಡು ಹಿಂಗೆ ಹೋಗಿದ್ರೆ ಬರ್ಬೋದು, ಹಿಂಗೆ ಹೋಗ್ಬೋದಾಗಿತ್ತು.
ಮುದ್ದು
ಬೀಚ್ ಕೆಲಸ
ಬಂಗಾರ ಮುತ್ತು ಕೊಡು. ಚಾರು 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 ನಂಗೆ ಅಮ್ಮ ನೀನು
ನಾನು ಹಿಂಗೆ ಫೋನ್ ಮಾಡ್ಕೊಂಡು ಹೇಳಿದ್ದು ಇದು ಓಲಿ ಬೇರೆ ನಿಮ್ಮ ಅಪ್ಪಂಗೆ ಚಿಕನ್ ಕಳ್ಸಂದಲ್ಲ, ನಿಮ್ಮ ಅಮ್ಮನ ಕಡೆಯ
ಇದು ನಮ್ಮಮ್ಮ ಏನ್ದು?
ಏ ಬಜಾರಿ,
ಏನೋ ಬಡ್ಕಳ ಕಾಂಪಿಟೇಷನ್ ಮಾಡಿಸ್ ನಡೆಸ್ತಾ ಇದ್ದೀರ ನೀವು, ಬಡ್ಕಳ ಕಾಂಪಿಟೇಷನ್.
ಆ ನಾನಲ್ಲ ಅವಳು ನೋಡಲ್ಲ ಮಾಮ ನೋಡು ಬಜಾರಿ ಅಂತವ್ರು.
ಏ ಬಜಾರಿ,
ಇನ್ನೆರಡು ದಿನ ಇರು ಮಾಮ, ಏನೇನ್ ಅಂತೀಯ ಅನ್ನು ಅನ್ನು ನೋಡ್ಕೊಂತೀನಿ ನಿನ್ ಕತೆ ಅನ್ನು.
ಮುಗ್ಧ ಬಜಾರಿ ನೀನು, ಏನದು ಸೌಂಡು? ಆ
ಏನೇನ್ ಮಾಡ್ತೀಯ ಮಾಡ್ಕು. ಸಾಕ್ಬಿಡಲ್ಲು ಅಣ್ಣ.
ಸರಿ ಇಲ್ಲ ನೀನು, ಬ್ಯಾಡ್ ಕರ್ಲಿ ನೀನು. ಥೂ. ಸರಿ ಇಲ್ಲ ನೀನು, ಬಜಾರಿ ಬಜಾರಿ ನೀನು.
ಯಾಕೋ ಎಲ್ಲ ತುತ್ತ ಇದೀಯಾ? ಆ ಕುಚ್ಚೋ. ಆ ಆ.
ಆ್ಯಂಡ್ ಇದಾಗಿತ್ತು ನನ್ನ ವ್ಲಾಗ್. ನನ್ನ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ನೋಡ್ಕೊಂಡು ನೋಡಿ.
Thank you for watching.